ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು video motivational video plus must ಒಂದು ಹೆಣ್ಮಗುವಿನ ಹೌಸ್ ವೈಫ್ ಅಂತ ಯಾರು ಅನ್ನಿಸ್ಕೋತಾರೆ ಅವ್ರ ಲೈಫ್ಗೆ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಮ್ಯಾಟರ್ ಅಂತ ಅಂದರೆ ತಪ್ಪಾಗಲ್ಲ ಇದು. ಸೊ ಬನ್ನಿ ನೋಡ್ಕೊಬರೋಣ. ತಮ್ಮನೇಲಿ ನೋಡಿ ಈಗಾಗಲೇ ನಿಮಗಾಗಲೇ ಗೊತ್ತಾಗಿರ್ಬೋದು. ಎಸ್, ಹೌದು, ಹೆಣ್ಮಕ್ಳು ಯಾಕೆ ಪ್ರತಿ ಹಂತದಲ್ಲೂ ಇಂಡಿಪೆಂಡೆಂಟಾಗಿ ಇರಬೇಕು ಅಂತ ಅನ್ನೋದು. ಸೊ ಯಾಕೆ ಮೊದಲನೇ ವಿಷಯ ತಿಳ್ಕೊಳ್ಳೋ ಹಾಗಿದ್ರೆ ನಾವು ಯಾಕೆ ಇಂಡಿಪೆಂಡೆಂಟಾಗಿರಬೇಕು, ಫೈನಾನ್ಷಿಯಲಿ ಆಗಿರ್ಬೋದು ಅಥವಾ ಫಿಸಿಕಲಿ, ಮೆಂಟಲಿ, ಪ್ರತಿಯೊಂದರಲ್ಲೂ ಅಷ್ಟೇ ನಾವು ಒಂದು ಯೋಚಿಸೋದ್ರಲ್ಲ ಇಂದ ಹಿಡಿದು ಎಲ್ಲಾದರೂ ಹೋಗಬೇಕಾದ್ರೆ ಆಗಿರ್ಬೋದು ಅಥವಾ ಪ್ರತಿಯೊಂದರಲ್ಲೂ ನಾವು ಡಿಪೆಂಡೆಂಟ್ ಆಗಿರ್ತೀವಿ. ಸೊ ಇದು ಎಲ್ಲದರಿಂದನೂ ನಾವು ಹೊರಗೆ ಬರಬೇಕು ಅಂತ ಅಂದರೆ ಇಂಡಿಪೆಂಡೆಂಟ್ ಆಗಬೇಕು. ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಹೆಣ್ಮಗು ತಂದೆ ಮನೆಯಿಂದ, ತಂದೆ ಮನೇಲಿ ಇರಬೇಕಾದ್ರಿಂದನೂ ಒಂದು ಹೇಳಬೇಕು ಅಂತ ಅಂದರೆ ತಂದೆ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ. ಇಲ್ಲ ಅಣ್ಣ ಇದ್ದರೆ ಅಣ್ಣ, ಇಲ್ಲ ತಮ್ಮ ಇದ್ದರೆ ತಮ್ಮ. ಅಪ್ಪ ಬನ್ನಿ ಅಲ್ಲಿಗೆ ಹೋಗೋಣ, ಅಪ್ಪ ಬನ್ನಿ ಇಲ್ಲಿಗೆ ಹೋಗೋಣ, ಅದು ತೊಗೊಬಂದು ಕೊಡಿ, ಇದು ತೊಗೊಬಂದು ಕೊಡಿ. ಒಂದು ಸೇಫ್ಟಿ ಪಿನ್ನಿಂದ ಹಿಡಿದು ನನಗೆ ಬ್ಯಾಂಗಲ್ ಸ್ಟೋರ್ಗೆ ಹೋಗಬೇಕು ಬಿಟ್ಕೊಡಿ ಅಂತ ಅಂತೀವಿ. ಸೊ ಆ ರೀತಿಯಾಗಿ ಇರ್ತೀವಿ. ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ತಮ್ಮ ಅಥವಾ ಅಣ್ಣಂಗೆ ಬಿಟ್ಕೊಡು ಅಥವಾ ಬಿಟ್ಕೊಡು ಬಿಟ್ಕೊಡಿ ಅಂತೀವಿ. ಕೊನೆಯ ಪಕ್ಷ ಬಸ್ ಸ್ಟ್ಯಾಂಡಿಗೆ ಹೋಗಬೇಕಾದ್ರೆ ಬಸ್ ಸ್ಟ್ಯಾಂಡ್ ತುದಿ ಒಂದು ಗೇಟ್ವರೆಗೂ ಕೂಡ ಅವರೇ ಬಿಟ್ಕೊಡ್ತಾರೆ. ಸೊ ಅಲ್ಲಿವರೆಗೂ ನಾವು ಡಿಪೆಂಡೆಂಟಾಗಿ ಇರ್ತೀವಿ. ಸೊ ಅಲ್ಲಿಂದ ಬಂದಮೇಲೆ ಇನ್ನು ಹಸ್ಬೆಂಡ್ ಮನೆಗೆ ಬರ್ತೀವಿ ಅಂತ ಅಂದ್ಕೊಳ್ಳಿ. ಹಸ್ಬೆಂಡ್ ಮನೆಗೆ ಬರಬೇಕಾದ್ರೂ ಕೂಡ ಅಷ್ಟೇ, ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೂ ಕೂಡ ಅವರೇ ಬಿಡೋದು, ಪಿಕಪ್ಪು ಡ್ರಾಪು ಆ ರೀತಿಯಾಗಿ ಇರ್ತೀವಿ. ಇನ್ನು ಇಲ್ಲಿಗೆ ಬಂದಮೇಲೋ ಕಂಪ್ಲೀಟ್ ಡಿಪೆಂಡೆಂಟ್. ಹೇಗೆ ಅಂದರೆ ಒಂದು ಗ್ರಾಸರಿ ತರೋಕ್ಕೂ ಕೂಡ ಹಸ್ಬೆಂಡು ತರಬೇಕು, ತಂದು ಹಾಕಬೇಕು, ನಾವು ಮಾಡಿ ಹಾಕಬೇಕು. ಆ ರೀತಿಯಾಗಿ ಇರುವಂತಹ ಒಂದು ಮನಸ್ಥಿತಿಯನ್ನು ನಾವು ಹೊಂದ್ಕೊಂಡಿರ್ತೀವಿ. ಸೊ ಬೇಡ, ಅದನ್ನು ಇಲ್ಲಿಗೆ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿಬಿಡಿ. ಇಲ್ಲ ನಾನು ಎಲ್ಲ ಮಾಡ್ತೀನಿ ಅಂತ ಅನ್ನುವಂಥವ್ರು ಇರ್ತಾರೆ. ಸೊ ನಾನು ಅವ್ರಿಗೆ ಹೇಳ್ತಾ ಇಲ್ಲ, ಎಲ್ಲದಕ್ಕೂ ಡಿಪೆಂಡಾಗಿ ಯಾರು ಇರ್ತಾರೆ ಅವರಿಗೆ ನಾನು ಹೇಳ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ಆ ಥರ ಯಾರು ಇರ್ತಾರೆ ಮೇಡಮ್, ಅವ್ರಿಗೆಲ್ಲ ಯಾರೂ ಇರಲ್ಲ, ಆ ಥರ ಇಲ್ಲ, ಇರ್ತಾರೆ. ಆಲ್ಮೋಸ್ಟ್ ತುಂಬ ಅಂತ ಹೇಳಲ್ಲ, ಇನ್ನು twenty five members twenty five percent ಜನ ಹೆಣ್ಮಕ್ಳು ಇದ್ದಾರೆ, ಅಂಥವರು ಕೂಡ ಇದ್ದಾರೆ. ಸೊ ಡಿಪೆಂಡೆಂಟ್ ಆಗಬೇಡಿ, ಇಂಡಿಪೆಂಡೆಂಟಾಗಿ ಎಷ್ಟೋ ಜನ ಹೆಣ್ಮಕ್ಳು ಇದ್ದಾರೆ. ಆಲ್ಮೋಸ್ಟ್ ಕಮ್ಮಿ, ಯಾಕಂದರೆ ಟೂ ತೌಸಂಡ್ ಮೇಲೆ ಯಾರ್ಯಾರು ಇದ್ದಾರೆ ಅವರೆಲ್ಲ ಸ್ವಲ್ಪ ಮುಂದುವರೆದಿರೋರೇ ಇರೋದು, ತುಂಬ ಫಾಸ್ಟ್ ಇರೋರೇ ಇದ್ದಾರೆ. ಎಲ್ಲ ಕಲ್ತ್ಕೊಳ್ಳಿ ಬಿಡು ಕಲ್ತ್ಕೊಳ್ಳಿ ಬಿಡು ಅಂತ ಅನ್ನುವಂಥ ಮೊಬೈಲ್ ಯಾರ ಕೈಯಲ್ಲಿದೆ, ಆ ಕೈಯಲ್ಲಿತ್ತು ಆ ಜನ್ರೇಷನಲ್ಲಿ ಇರೋರೆಲ್ಲ ಎಲ್ಲ ಇಂಡಿಪೆಂಡೆಂಟಾಗಿರೋರೇ ಇರೋದು. ಆದ್ರೂ ಕೆಲವೊಬ್ಬೊಬ್ಬರು ಈಗ ಡ್ಯಾಡ್ಸ್ ಲಿಟಲ್ ಪ್ರಿನ್ಸಸ್ ಅನ್ನುವಂಥವ್ರು ಅನ್ನಿಸ್ಕೊಳ್ಳೋವಂಥವ್ರು ಯಾರಿದ್ದಾರೆ, ಸೊ ಅವರೆಲ್ಲರೂ ಡಿಪೆಂಡೆಂಟ್ ಆಗಿರ್ತಾರೆ. ಸೊ ಅಂಥವ್ರಿಗೆಲ್ಲರಿಗೂ ಕೂಡ ಹೇಳ್ತೀನಿ, ಹಾಗೆ ಟೂ ವೀಲರ್ನ ಕಲೀರಿ, ಮೇಯ್ನಾಗಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಫೋರ್ ವೀಲರ್ನು ಕೂಡ ಕಲೀರಿ ಮೇಯ್ನಾಗಿ. ಆಮೇಲೆ ಬೇಸಿಕ್ ಡಿಗ್ರಿ ಅಂತ ಮಾಡ್ಕೊಳ್ಳಿ, ಮೇಯ್ನ್ ಇದೇ ಬರೋದು. ಎಲ್ಲೇ ಹೋಗಲಿ ಏನೇ ಆಗಲಿ, ಈಗ ನಿಜ ಹೇಳಬೇಕು ಅಂದರೆ ಮಕ್ಕಳನ್ನ ಅಡ್ಮಿಷನ್ ತಗೋಬೇಕಾದ್ರೂ ಕೂಡ ಲಿಟ್ರಲಿ ಈಗ ಕೆಲವೊಂದೊಂದು ಪ್ರೈವೇಟ್ ಸ್ಕೂಲಲ್ಲಿ ಮಕ್ಕಳನ್ನ ಅಡ್ಮಿಷನ್ ತಗೋಬೇಕಾದ್ರೆ ತಂದೆ ತಾಯಿಯ ಬೇಸಿಕ್ ಡಿಗ್ರಿ ಆಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ದಯಮಾಡಿ ಇದು ಮುಂದೆ ಬರುವಂತಹ ದಿನಗಳಲ್ಲಿ ಹೇಳೋಕ್ಕಾಗಲ್ಲ, ಇದು ಕಂಪಲ್ಸರಿ ಆದರೂ ಆಗುತ್ತೆ. ತಂದೆ ತಾಯಿಯ ಡಿಗ್ರಿ ಕಂಪಲ್ಸರಿ, ಇಬ್ಬರಲ್ಲಿ ಒಬ್ಬರದು ಡಿಗ್ರಿ ಕಂಪಲ್ಸರಿ. ಹಾಗೆ ಅದು ಒಂದು. ಆಮೇಲೆ ಬೇಸಿಕ್ ಡಿಗ್ರಿ ಕಂಪಲ್ಸರಿ ಮಾಡ್ಕೊಳ್ಳಿ. ಆಮೇಲೆ ಡ್ರೈವಿಂಗ್ ಕಲ್ತ್ಕೊಳ್ಳಿ. ಹಾಗೆ ಇಂಡಿಪೆಂಡೆಂಟಾಗಿ ಓಡಾಡೋದನ್ನ ಕಲ್ತ್ಕೊಳ್ಳಿ. ನಿಮಗೆ ನೀವು ಟೈಮ್ ಕೊಡೋದನ್ನ ಕಲ್ತ್ಕೊಳ್ಳಿ ಮೇಯ್ನಾಗಿ ಇದು. ಆಮೇಲೆ ಮೆಂಟಲಿ ರಿಲೀಫ್ ತೊಗೊಳೋದನ್ನ ಕಲ್ತ್ಕೊಳ್ಳಿ. ಹಾಗೆ ನಿಮ್ಮದೇ ಆದಂತಹ ಒಂದು ಬೌಂಡ್ರಿನ ಮಾಡ್ಕೊಳ್ಳಿ. ಓಕೆ, ಬೇರೊಂದು ಬೌಂಡ್ರಿಗೆ ಹೋಗಿ ನೀವು ಕೂತ್ಕೊಂಡು ಅವರು ಏನೋ ಹರ್ಟ್ ಮಾಡಿದ್ರು ಅಂತ ನೀವು ಕೊರಗೋ ಬದಲು ನಿಮ್ಮದೇ ಆದಂತಹ ಬೌಂಡ್ರಿನ ಕಟ್ಕೊಂಡು ಅದರಲ್ಲಿ ನೀವು ಮೂವ್ ಆನ್ ಆಗೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ಇದಿಷ್ಟು ಒಂದು ಮೋಟಿವೇಶನ್ ಅಂತ ಅಂದ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಮೋಟಿವೇಶನ್ ಆಗಿ ನೀವು ಒಂದು ಥಿಂಕಿಂಗ್ ಕೆಪಾಸಿಟಿನ ಸ್ವಲ್ಪ ಬ್ರಾಡಾಗಿ ಥಿಂಕ್ ಮಾಡಿ, ಆ ಬಾವಿಲಿರೋ ಕಪ್ಪೆ ಆಗಬೇಡಿ. ಹಾಗೆ ನಿಮ್ಮ ಊರಿನ ಜನ ಅಥವಾ ನಿಮ್ಮ ಸುತ್ತಮುತ್ತ ನಿಮ್ಮ ರಿಲೇಟಿವ್ಸಲ್ಲಿ ಮಾತ್ರ ನೀವು ಸೀಮಿತರಾಗಬೇಡಿ. ತುಂಬ ಈಗ ಏನು ಅಂತ ಅಂದರೆ ನಿಂತ ನೀರನ್ನು ನೋಡೋ ಬದಲು ಹರಿಯೋ ನೀರನ್ನು ನೋಡಬೇಕಂತೆ. ನಿಂತ ನೀರಿನಲ್ಲಿ ಬರೀ ಅಲ್ಲಿ ಏನಿರುತ್ತೆ ಅಂತಂದರೆ ಬರೀ ಅಲ್ಲಿರೋ ಹುಳ ಚಿಟ್ಟೆ ಅದು ಮಾತ್ರ ಇರುತ್ತೆ. ಹರಿಯೋ ನೀರಾದರೆ ಫ್ರೆಶ್ ನೀರು, ಅಕ್ಕಪಕ್ಕ ಗಿಡಗಳು ಬಳ್ಳಿಗಳು, ಹಾಗೆ ಕಲ್ಲು ಮಣ್ಣು ಪ್ರತಿಯೊಂದು ಫ್ರೆಶ್ ಫ್ರೆಶ್ಶಾಗಿ ಸಿಗ್ತಾ ಹೋಗುತ್ತೆ. ಹೊಸ ಹೊಸ ಫ್ರೆಂಡ್ಸು, ಹೊಸ ಹೊಸ ಜನ, ಹೊಸ ಹೊಸ ಕನಸು ಚಿಗುರು ಪ್ರತಿಯೊಂದು ನೋಡ್ತಾ ಮೂವ್ ಆಗ್ಬೋದು. ನೀವು ಅಷ್ಟೇ ನಿಮ್ಮ ಲೈಫಲ್ಲಿ ಹೊಸ ಚಿಗುರನ್ನು ಹೊಡೆದು ನೀವು ಕೂಡ ಮುನ್ನುಗ್ತಾ ಹೋಗಿ ಅಂತ ಹೇಳ್ತಾ, ಹೊಸ ಚಿಗುರು ನಮ್ಮ ಲೈಫಲ್ಲಿ ಬರಬೇಕು ಅಂತ ಅಂದರೆ ಇಂಡಿಪೆಂಡೆಂಟ್ ಆದ ಲೈಫನ್ನು ನೀವು ಲೀಡ್ ಮಾಡಬೇಕು. ಹೆಣ್ಮಕ್ಳು ಯಾರೇ ಆದರೂ ಅಷ್ಟೇ ಹೊಸ ಚಿಗುರನ್ನು ನಮ್ಮ ಲೈಫಲ್ಲಿ ನಾವು ಬರೆಸ್ಕೋಬೇಕು ಅಂತ ಹೇಳ್ತಾ ಈ ಒಂದು ಪುಟ್ಟ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.